Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಬೆಳಗ್ಗೆ ಎದ್ದು ರಂಗೋಲಿ ಅದು ಎಲ್ಲ ಹಾಕಿ ಹಬ್ಬ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಸೀರೆ ತೊಗೊಂಡು ಬಂದಿರಲಿಲ್ವಲ್ಲ ಹಬ್ಬಕ್ಕೆ. ನಿನ್ನೆ ಅಂತೂ ಇಲ್ಲಿ ನಮ್ಮೂರ ಹತ್ರ ಇದೆ ಒಂದು ಪೇಟೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲೆಲ್ಲ ಏನು ತುಂಬಾ ರೇಟ್ ಆಗಿಬಿಟ್ಟಿತ್ತು, ತುಂಬ ರಶ್ ಇತ್ತು. ಹಾಗಾಗಿ ಗದಗ ಹೋಗೋಣ ಅಂತ ಹೇಳಿಬಿಟ್ಟು ಗದಗ ಹೋಗಿದ್ವಿ. ಗದಗ ಹೋಗಿ ಸೀರೆ ಅದು ಎಲ್ಲ ತೊಗೊಂಡು ಬಂದ್ವಿ. ನೋಡಿ, ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಅದರಲ್ಲಿನೇ ನಾನು, ನಮ್ಮ ಯಜಮಾನ್ರು, ನಮ್ಮಿಬ್ಬರು ಮಕ್ಕಳು ಕೂಡ ಹೋಗಿದ್ವಿ. ಅದು ಅಂಗಡಿ ನೋಡಿದರೆ ಗೊತ್ತೇ ಸಿಗ್ತಾ ಇರಲಿಲ್ಲ. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ತಿರುಗಾಡಿದ್ವಿ, ಆಮೇಲೆ ಗೊತ್ತಾಯಿತು. ಆಮೇಲೆ ಹೋಗಿಬಿಟ್ಟು ಅರಬಿ ಅವನ್ನೆಲ್ಲ ಸೀರೆ ತೊಗೊಂಡು ಬಂದ್ವಿ. ಯಾವ ಥರ ಸೀರೆ ತೊಗೊಂಡ್ವಿ ಏನು ಅಂತ ಹೇಳಿ ನೋಡಿ, ತುಂಬ ಚೆನ್ನಾಗಿದೆ ಸೀರೆ ಅಂತೂ ತೊಗೊಂಡು ಬಂದ್ವಿ ಮನೆಗೆ. ಮನೆಗೆ ಬಂದು ಇವತ್ತು ಹಬ್ಬದ ತಯಾರಿ ಅಲ್ವಾ, ಇವತ್ತು ಅಮಾವಾಸ್ಯೆ. ನೋಡಿ ಇಲ್ಲಿ ಗದಗಲ್ಲಿ ಯಾವ ಥರ ಮಾಡಿದ್ದಾರೆ ಎಲ್ಲ ಅಂತ ಹೇಳಿಬಿಟ್ಟು ನೋಡಿ, ಈ ಕಡೆ ಈ ಥರ ಮಾಡ್ತಾರೆ ದೀಪಾವಳಿ ಹಬ್ಬ. ಹಾಗೆ ಅಲ್ಲಿತ್ತು ಅಂಗಡಿ ನೋಡಿ ಆಮೇಲೆ ಹೊರಟ್ವಿ. ಇಲ್ಲೇ ಇದೆ ಅಂದ್ಕೊಂಡು ಹೋದ್ವಿ. ಸೀರೆ ಅಂತೂ ತುಂಬ ಚೆನ್ನಾಗಿದ್ವು, ತೊಗೊಂಡು ಬಂದಿದ್ದೀವಿ. ಒಂದು ಸೀರೆಗೆ 900 ರೂಪಾಯಿ ಅಂತೆ, ಎರಡು ಸೀರೆ ಅಂತ ತೊಗೊಂಡು ಬಂದ್ವಿ ನಾವು ಈ ಸರಿ ದೀಪಾವಳಿ ಹಬ್ಬಕ್ಕೆ. ನಮಗೊಂದು, ನಮ್ಮ ಅತ್ತಿಗೊಂದು ಎರಡು ತೊಗೊಂಡು ಬಂದ್ವಿ. ಮಕ್ಕಳಿಗೆ ಒಂದೊಂದು ಟೀ ಶರ್ಟು ಮತ್ತು ತೊಗೊಂಡು, ನಮ್ಮ ಮೈದ್ನಗೆ ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ ಇವತ್ತು ನಾವು ಮನೆಗೆ. ಅಲ್ಲಿ ಹೋಗಿದ್ದೀವಿ. ನಮ್ಮ ಚಿನ್ನಿ ಅಂತೂ ಸುಮ್ಮನೆ ಇರ್ತಾ ಇರಲಿಲ್ಲ. ನೋಡಿ ಅವಳು ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಆ ಸೀರೆ ಮೇಲೇ ಕುತ್ಕೊತಾಳೆ. ಅವೆರಡು ಸೀರೆ ತೊಗೊಂಡಿದ್ದೀವಿ. ಇದೊಂದು ಸೀರೆ ತೊಗೊಂಡಿದ್ದೀವಿ, ಇದೊಂದು, ಅದು ಕೆಳಗೊಂದು, ಅವೆರಡು ಸೀರೆ ತೊಗೊಂಡಿದ್ದೀವಿ. ನಮ್ಮ ಚಿನ್ನಿ ಅವ್ರ ಹತ್ರ ಹೋಗಿ ಹೋಗಿ ಅವನ್ನೆಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ಲು. ಹಾಗೆ ಟ್ರೆಂಡ್ ಒಳಗೆ ಬಂದು ನಮ್ಮ ಚಿನ್ನಿಗೆ ಒಂದು ಟಿ ಶರ್ಟು, ನಮ್ಮ ಕೌಶಿಕಿಗೆ ಒಂದು ಟಿ ಶರ್ಟು ಮತ್ತು ಅವರ ಚಿಕ್ಕಪ್ಪಗೆ ಬಟ್ಟೆ ಅದನ್ನೆಲ್ಲ ತೊಗೊಂಡು ಬಂದ್ವಿ ಮನೆಗೆ. ಮನೆಗೆ ಬಂದು ಬೇಗ ಬೇಗ ಹಬ್ಬದ ತಯಾರಿ ಮಾಡಬೇಕು ಅಂತ ಹೇಳಿ ಅವಸರ ಅವಸರವಾಗಿ ಹೊಂಟಿದ್ವಿ. ಆವಾಗಲೇ ಮತ್ತೆ ನಮ್ಮ ಅಕ್ಕ ಬಂದಿದ್ದರು ಊರ್ಲಿಂತ್ರ. ಅವರು ಬೆಳಟಿಗೆ ಬನ್ನಿ ಅಂತ ಹೇಳಿ ಫೋನ್ ಮಾಡಿದರು. ಮತ್ತು ಅಲ್ಲಿಗೆ ಹೋಗಿ ಏನಕ್ಕೆ ಹೋದ್ವಿ ಏನು ಅಂತ ಮುಂದೆ ಹೇಳ್ತೀನಿ ನೋಡಿ. ಹಾಗೆ ನೋಡಿ ನಮ್ಮ ಕೌಶಿಕ್ ಬಸ್ಸಲ್ಲಿ ಯಾವ ಥರ ಮಾಡ್ತಾಯಿದ್ದ ಅಂತ ಹೇಳಿ. ಹಾಗೆ ಬೆಳ್ಳಟ್ಟಿಗೆ ಬಂದು ಅಲ್ಲಿ ನಮ್ಮ ಅಕ್ಕ ನಮ್ಮಮ್ಮ ಬಂದಿದ್ದರು, ಅವರು ಕೂತ್ಕೊಂಡಿದ್ರು, ನಮ್ಮ ಸಲುವಾಗಿ ವೇಟ್ ಮಾಡ್ತಾಯಿದ್ರು. ಅವರನ್ನು ಹೋಗಿ ಮಾತಾಡಿಸ್ಕೊಂಡು, ಪಿಂಕಿ ಬಂದ್ಲು ಇವತ್ತು ಊರ್ಲಿಂತ್ರ. ಅವಳನ್ನು ಕರ್ಕೊಂಡು ಇವತ್ತು ಹಬ್ಬಕ್ಕಂತ ಹೇಳಿ ರಂತೂರಿಗೆ ಕರ್ಕೊಂಬಂದ್ವಿ ಇಲ್ಲಿ ನಮ್ಮೂರಿಗೆ. ನೋಡಿ ನಮ್ಮಮ್ಮ ಮತ್ತು ನಮ್ಮಕ್ಕ ಇಲ್ಲಿ ಕೂತ್ಕೊಂಡಿದ್ದಾರೆ. ನಮ್ಮ ಪಿಂಕಿ ನಮ್ಮ ನೋಡಿ ಸೋಗು ಮಾಡ್ತಾಯಿದ್ಲು ಅವಳು, ಒದರಿದೆ ಆಮೇಲೆ ಎದ್ದು ಆ ಥರ ಮಾಡ್ತಾಯಿದ್ದಾಳೆ. ನಮ್ಮ ಚಿನ್ನಿ ನೋಡಿ ಎಲ್ಲರ ಹತ್ರ ಹೋಗ್ತಾಳೆ, ಅವ್ರ ದೊಡ್ಡಮ್ಮನ ನೆನಪಿಟ್ಟಿದ್ದಾಳೆ, ಹೋದ್ಲು ಅವ್ರ ಹತ್ರ. ಹಾಗೆ ಹೋದ್ವಿ. ನನ್ನ ಕಾಲಲ್ಲಿ ಚೈನ ಇರಲಿಲ್ಲ, ಚೈನ ಎಲ್ಲ ಕಟ್ಟಾಗಿದ್ದು. ಅದಕ್ಕೆ ಚೈನ ಅದೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹೋಗಿ ಚೈನಾ ಅದೆಲ್ಲ ತೊಗೊಂಡು ಬಂದ್ವಿ.
ನಮ್ಮ ಪಿಂಕಿಗೆ ಮತ್ತು ನಮ್ಮ ಪೂಜಾಗೆ ಮತ್ತು ನಾನು ನಮ್ಮ ಚಿನ್ನಿಗೆ 4 ಜನನೂ ತೊಗೊಂಡ್ವಿ ಚೈನು. ನನಗೂ ಇರಲಿಲ್ಲ, ನನಗೂ ತೊಗೊಂಡೆ. ಮತ್ತು ನಮ್ಮ ಚಿನ್ನಿಯು ಅವ್ರ ದೊಡ್ಡಮ್ಮ ಕೊಡಿಸಿದ್ಲು. ನಮ್ಮ ಚಿನ್ನಿಯು ಹಾಕಿಸಿದ್ಲು, ಅವಳೇ ತೊಗೊಂಡಿದ್ಲು, ಅವಳೇ ಹಾಕಿಸಿದ್ಲು ಅಲ್ಲಿ. ನಾವು ಅಲ್ಲೇ ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ಅವನ್ನೇನು ತೋರ್ಸೋಕ್ಕಾಗಲಿಲ್ಲ, ನಮ್ಮ ಚಿನ್ನಿಯು ಅಷ್ಟೇ ತೋರಿಸಿದ್ದೀನಿ. ನಮ್ಮ ಪಿಂಕಿಯು ಮತ್ತು ನಮ್ಮ ಚಿನ್ನಿಯು ಅಷ್ಟೇ ತೋರಿಸಿದ್ದೀನಿ. ನೋಡಿ ನಮ್ಮ ಚಿನ್ನಿ ಕಾಲಿಗೆ ಎಷ್ಟು ಚೆನ್ನಾಗಿ ಆದವು ಅಂತ ಹೇಳ್ಬಿಟ್ಟು.
ಅಲ್ಲಿ
ನಂತರ ಎಲ್ಲ ಮುಗಿಸ್ಕೊಂಡು ಬರೋವರೆಗೂ 5 ಗಂಟೆ ಆಗಿತ್ತು. ಆಮೇಲೆ ಬೇಗ ಬೇಗ ಎಲ್ಲ ಹಬ್ಬದ ತಯಾರಿ ಮಾಡ್ಕೋಬೇಕು ಅಂತ ಹೇಳಿ ನಾನು ಹೂವು ಅದೆಲ್ಲ ಪೋಣಿಸಿ ಪೋಣಿಸಿ ಕೊಟ್ಟೆ. ಮತ್ತು ನಮ್ಮ ಮೈದ್ನ ನಮ್ಮ ಯಜಮಾನ್ರು ಸೇರಿ ರೆಡಿ ಮಾಡಿದರು ಗಾಡಿನ. ಹಾಗೆ ಅದು ಗಾಡಿ ಮುಂದೆ ಒಂದು ರಂಗೋಲಿ ಹಾಕೋಣ ಅಂತ ಹೇಳಿ ದೊಡ್ಡದೊಂದು ರಂಗೋಲಿ ತೆಗೆದೆ. ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ವಿ. ಆದರೆ ಮಳೆ ಅಂತೂ ಬಿಡಲೇ ಇಲ್ಲ, ಮಳೆ ಎಲ್ಲ ಹಚ್ಚಿ ಬಾರಿಸ್ಬಿಡ್ತು. ಪೂಜೆ ಗಾಡಿ ಮುಂದೆಲ್ಲ ರಾಡಿಯಾಗಿ ಒಂಥರ ಅನ್ನಿಸ್ತಾ ಇತ್ತು. ಕೊನೆಯದಾಗಿ ಈ ಥರ ಆಯಿತು ರಂಗೋಲಿ. ಒಂದು ಫೋಟೋ ತಗೊಂಡೆ. ಇನ್ನು ಗಾಡಿ ಎಲ್ಲ ರೆಡಿ ಮಾಡಬೇಕಾಗಿತ್ತು. ನೋಡಿ ಗಾಡಿ ರೆಡಿ ಮಾಡ್ತಾಯಿದ್ರು ಅವರು. ನಾನು ರಂಗೋಲಿ ಕೆಲಸ ಎಲ್ಲ ಮುಗಿಸ್ದೆ, ಬೇಗ ಬೇಗ ಇತ್ತು.
ರಂಗೋಲಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ.
ಹಾಗೆ ಪೂಜೆನೂ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಪೂಜೆ ನಾನೇ ಮಾಡ್ತಾಯಿದ್ದೆ. ಪೂಜೆಗೆಲ್ಲ ಸೀರೆ ಅದೆಲ್ಲ ಉಡಿಸ್ದೆ. ಹೆಂಗೆ ಹಬ್ಬಕ್ಕೆ ಸೀರೆ ತೊಗೊಂಡಿದ್ದು ಲಕ್ಷ್ಮಿಗೆ ಏರಿಸ್ತೀವಿ ನಾವು ಫಸ್ಟ್, ನಾವು ಉಟ್ಕೊಳಲ್ಲ. ಹಾಗಾಗಿ ಮನೆಯಲ್ಲಿರುವ ಸೀರೆನ ಉಟ್ಕೊಂಡಿದ್ದೆ ನಾನು. ಅದು ಸೀರೆನ ಹೊಸವೆಲ್ಲ ತೊಗೊಂಡು ಬಂದಿದ್ದು ಲಕ್ಷ್ಮಿಗೆ ಏರಿಸಿ ಪೂಜೆ ಮಾಡ್ತಾಯಿದ್ದೆ. ಮತ್ತು ಪೂಜೆ ಅದು ಎಲ್ಲ ಮಾಡಿ ಮುಗಿಸಿದ್ವಿ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಲೇಟಾಗಿದೆ ಅಂತ ಅಂದ್ಕೊಂಡ್ವಿ, ಆದರೆ ಕರೆಕ್ಟ್ ಟೈಮಿಗೆ ಪೂಜೆ ಆಯಿತು ನಮ್ಮದು. ಹಾಡು ಹಚ್ಚಿದ್ದೆ ನಾನಲ್ಲಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ನಮ್ಮ ಕೌಶಿಕ್ನು ರೆಡಿಯಾಗಿ ನಿಂತ್ಕೊಂಡಿದ್ದ. ನಮ್ಮ ಚಿನ್ನಿ ನಿದ್ದೆ ಅರ್ಧಕ್ಲಿ ಆಗಿ ಅಳ್ತಾ ಇದ್ಲು. ಅವಳನ್ನೇನು ರೆಡಿ ಮಾಡಿರಲಿಲ್ಲ. ಹಾಗೆ ಆಮೇಲೆ ಟೀ ಶರ್ಟ್ ಹಾಕಿ ಅವಳನ್ನು ಪೂಜೆಗೆ ಕುಂದ್ರಿಸಿದ್ವಿ. ಅವಳು ಯಾಕೋ ಸುಮ್ಮನೆ ಇರ್ತಾಯಿಲ್ಲ. ಇವತ್ತು ಹೊಸ ಚೈನ್ ಹಾಕ್ಕೊಂಡಿದ್ದಾಳಲ್ವ, ಅದಕ್ಕೆ ಏನೋ ಗೊತ್ತಿಲ್ಲ, ಸುಮ್ಮನೆ ಇರ್ತಾಯಿಲ್ಲ, ಕಿರಿಕಿರಿ ಮಾಡ್ತಾಯಿದ್ಲು. ಅದಕ್ಕೆ ನಮ್ಮಮ್ಮ ಅವಳನ್ನು ಎತ್ಕೊಂಡು ನಿಂತಿದ್ರು. ನಾನು ಬೇಗ ಬೇಗ ಪೂಜೆ ಅದು ಎಲ್ಲ ಮಾಡಿ ನೋಡಿ ಈ ಥರ ಆಗಿದೆ ನಮ್ಮ ಗಾಡಿ ಅಂತೂ ಸೂಪರಾಗಿ ಆಗಿದೆ. ತುಂಬ ಒಗತಿಯಾಗಿ ತೊಳೆದಿದ್ದ ನಮ್ಮ ಮೈದ್ನ ನಾವು ಹೋಗಿ ಬರೋವರೆಗೂ. ನೋಡಿ ಇವಾಗಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಗಾಡಿ. ನಮ್ಮ ಗಾಡಿ ಹೆಸರು ಕೊಬೋಟೋ. ನಾವು ಇವತ್ತಿಗೆ 1 ವರ್ಷ ಆಯಿತು ಗಾಡಿ ತೊಗೊಂಡು. ಹಾಕಿದ್ದೀನಿ ಆ ವಿಡಿಯೋನ ನಾನು, ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಇದು ಒಳಗಡೆ ಈ ಥರ ಮಾಡಿದ್ದೀವಿ ನಾವು. ಪ್ರತಿ ವರ್ಷವೂ ಒಳಗಡೆನೇ ಲಕ್ಷ್ಮಿ ಇಟ್ಟು ಪೂಜೆ ಮಾಡ್ತಾಯಿದ್ವಿ, ಆದರೆ ಬಿಡ್ತಾ ಇರಲಿಲ್ಲ. ಇವಾಗ ಗಾಡಿ ಇತ್ತಲ್ವ, ಹಾಗಾಗಿ ಹೊರಗಡೆನೇ ಇಟ್ಟು ಒಳಗಡೆ ಜಗಲಿ ಮೇಲೆ ಒಂದು ಸ್ವಲ್ಪ ಸಿಂಪಲ್ಲಾಗಿ ಮಾಡಿದ್ದೀವಿ. ಅಲ್ಲಿ ಹೊರಗಡೆ ಗ್ರ್ಯಾಂಡಾಗಿ ಮಾಡಿದ್ದೀವಿ. ಈ ಥರ ಆಗಿದೆ ನಮ್ಮ ಮನೆ ಪೂಜೆ ಅಂತೂ ತುಂಬ ಚೆನ್ನಾಗಾಗಿತ್ತು. ಹಾಗೆ ಒಬ್ಬಟ್ಟು ಮತ್ತು ಬದನೆಕಾಯಿ ಪಲ್ಯ, ಚಪಾತಿ, ಅನ್ನ ಸಾಂಬಾರು ಮಾಡಿ ಊಟ ಅದು ಎಲ್ಲ ಮಾಡಿದ್ವಿ. ನೋಡಿ ಇನ್ನು ಮಕ್ಕಳೆಲ್ಲರೂ ನೋಡ್ತಾಯಿದ್ರು ಪೂಜೆ ಅದು ಎಲ್ಲ ಮಾಡೋದು. ಮಳೆ ಬಂದು ನೋಡಿ ಇಲ್ಲೆಲ್ಲ ಯಾವ ಥರ ಆಗಿಬಿಟ್ಟಿದೆ ಅಂತ ಹೇಳಿ ಎಲ್ಲ ಕೆಟ್ಟು ಹೋಗ್ಬಿಡ್ತು. ರಂಗೋಲಿ ಅದು ಅಂತ ಎಷ್ಟು ಚೆನ್ನಾಗಾಗಿತ್ತು, ಆದರೆ ಮಳೆ ಬಂದು ಎಲ್ಲ ಕೆಟ್ಟು ಹೋಗ್ಬಿಡ್ತು.
ಎಲ್ಲ ಪೂಜೆ ಅದು ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಹಳ್ಳಿ ಕಡೆ ಈ ಥರ ಮಾಡ್ತಾರೆ ನೋಡಿ ದೀಪಾವಳಿ ಹಬ್ಬ. ನಾವು ತುಂಬ ಬೇಗ ಬೇಗ ಮಾಡಬೇಕಂದ್ರೂ ಅದು ಬೇಗನೆ ಆಗಲಿಲ್ಲ. 9 ಗಂಟೆ ಆಗಿತ್ತು ನಾವು ಪೂಜೆ ಮಾಡೋ ಅಷ್ಟೊತ್ತಿಗೆ. ಫೈನಲಿ ಈ ಥರ ಆಯಿತು ನೋಡಿ ನಮ್ಮ ಮನೆ ಪೂಜೆ. ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನೋಡಿ ಈ ಥರ ಆಗಿದೆ ನಮ್ಮ ಗಾಡಿ ಪೂಜೆ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಸೀರೆ ಹಸಿರು ಸೀರೆ ಗಾಡಿಗೆ ಬೇಕಂತ ಹೇಳಿ ಗಾಡಿಗೆ ಹಸಿರು ಸೀರೆ ಉಡ್ಸಿದ್ದೀನಿ. ಇನ್ನೊಂದು ಕಲರ್ ಸೀರೆನ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿದ್ದೀವಿ. ಇವಾಗ ಮಳೆ ಅಂತೂ ಜೋರು ಬರ್ತಾಯಿತ್ತು, ಹಾಗಾಗಿ ಅಲ್ಲೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ದೇವ್ರ ಹತ್ರ ಅಷ್ಟೇ ಮಾಡಿದೆ. ಇದು ಹೂವು ಇಲ್ಲೇ ನಮ್ಮ ಹೊಲದ ಹತ್ರನೇ ಬಿಟ್ಟಿದ್ದು. ಅವರಿಗೆ ರೊಕ್ಕ ಕೊಟ್ಟು ತುಂಬ ಹೂವು ಹರ್ಕೊಂಬಂದಿದ್ವಿ. ಹೂವಲ್ಲಿನೇ ಅಲಂಕಾರ ಆಗಿಬಿಡ್ತು ನಮ್ಮ ಲಕ್ಷ್ಮೀದು ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಸೀರೆ ಅಂತೂ ನಾನು ಕರೆಕ್ಟಾಗಿ ಉಡ್ಸೋಕೆ ಬರಲ್ಲ, ಆದರೂ ತಕ್ಕ ಮಟ್ಟಿಗೆ ಉಡ್ಸಿದ್ದೀನಿ. ಅದು ಜಂಪರು ತೊಗೊಂಡು ಬಂದಿದ್ದೇವಲ್ವ, ಅದು ಕಟ್ ಮಾಡಿಸಿಲ್ಲ ನಾವು, ಹಾಗಾಗಿ ಒಂದು ಪ್ಲೇನೇ ಬೇರೆದು ಮತ್ತು ಹೆಂಗೂ ಜಂಪರ್ ಪೀಸ್ ಬೇಕು ಅಂತ ಹೇಳಿಬಿಟ್ಟು ಅದೊಂದು ಹಾಕಿದ್ದೀನಿ. ಮತ್ತು ಅದು ಜಂಪರು ಕಟ್ ಮಾಡೋಕ್ಕಾಗಲಿಲ್ಲ ನಮಗೆ, ಅವಸರ ಅವಸರವಾಗಿ ಆಗಿಬಿಡ್ತು. ಅದು ಒಂದೇ ಅದರೊಳಗೆ ಮಿಸ್ಟೇಕ್ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ. ಪೂಜೆ ಅದು ಎಲ್ಲ ಮಾಡಿದ್ವಿ, ಮಾಡಿ ಈ ಥರ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಾಗಿತ್ತು ಪೂಜೆ ಅಂತೂ, ನಮಗಂತೂ ತುಂಬ ಇಷ್ಟ ಆಯಿತು ಪೂಜೆ ಮಾಡಿದ್ದು. ಆದರೆ ಮಳೆ ಬರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಾಗಿರೋದು. ಆದರೆ ನಮ್ಮ ಚಿನ್ನಿ ನೋಡಿ ಅಲ್ಲಿ ಸುಮ್ಮನೆ ಇರ್ತಾ ಇರಲಿಲ್ಲ, ಅವಳನ್ನು ಕರ್ಕೊಂಡು ಆಟ ಆಡಿಸ್ತಾ ಇದ್ದರು ಯಜಮಾನ್ರು. ಫೈನಲ್ ಆಗಿ ಈ ಥರ ಆಯಿತು ನೋಡಿ ಎಲ್ಲ ಪೂಜೆ ಯಾವ ಥರ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್. ಕೊನೆವರೆಗೂ ವಿಡಿಯೋ ನೋಡಿ. ಬಾಯ್ ಎಲ್ರಿಗೂ.